ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಎಲ್ಲರ ಜೀವನದಲ್ಲೂ ಕೂಡ ಹಣಕಾಸಿನ ಸಮಸ್ಯೆಗಳು ಪದೇ ಪದೇ ನಮ್ಮನ್ನು ಕಾಡುತ್ತಲೇ ಇರುತ್ತವೆ ಲಕ್ಷ್ಮಿ ಎಂಬುದು ಯಾವಾಗಲೂ ಸ್ಥಿರವಾಗಿ ಇರುವುದಿಲ್ಲ ಯಾವಾಗಲೂ ಅವಳು ಚಂಚಲ ಮನಸ್ಥಿತಿಯನ್ನು ಹೊಂದಿರುವುದರಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚಾರವಾಗುತ್ತದೆ ಆದ್ದರಿಂದ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಹಣಕಾಸಿನ ಸಮಸ್ಯೆ ಎಂಬುದು ಬಂದೇ ಬರುತ್ತದೆ ಆದರೆ ಅಂತಹ ಹಣಕಾಸಿನ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡಿನ ಮೇಲೆ ಆಸೆ ಇದ್ದೇ ಇರುತ್ತದೆ ಅದರಲ್ಲೂ ಆಕಸ್ಮಿಕವಾಗಿ ಹಣ ಏನಾದರೂ ಸಿಕ್ಕರೆ ಆತನ ಸಂತಸಕ್ಕೆ ಪಾರವೇ ಇರುವುದಿಲ್ಲ ಅಂದುಕೊಳ್ಳದೆ ಊಹೆ ಮಾಡದೆ ಧನಾಗಮನ ಆದಾಗ ದುಡಿಯುವ ಹುಮ್ಮಸ್ಸು ಹಾಗೂ ಧೈರ್ಯ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತದೆ ಕಷ್ಟಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಹಣ ಕೈಗೆ ಒದಗಿದರೆ ಎಷ್ಟು ನೆಮ್ಮದಿ ಉಂಟಾಗುತ್ತದೆ ಆ ಈ ರೀತಿ ಅಂದುಕೊಳ್ಳದೆ ಆಕಸ್ಮಿಕ ಧನಲಾಭವಾಗಲು ಏನು ಮಾಡಬೇಕು ಯಾವ ಬೇರನ್ನು ಮನೆಯಲ್ಲಿಟ್ಟು ಪೂಜಿಸುತ್ತಾ ಬರಬೇಕು ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಿದರೆ ಹಣದ ಐಶ್ವರ್ಯ ಮನೆಯಲ್ಲಿ ತುಂಬಿ ತುಳುಕುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ಧನಲಕ್ಷ್ಮಿಯನ್ನು ನಾವು ಒಲಿಸಿಕೊಳ್ಳಬೇಕು ಎಂದರೆ ಈ ತಂತ್ರವನ್ನು ನಾವು ಮಾಡುವುದು ತುಂಬ ಉತ್ತಮ ಈ ತಂತ್ರವನ್ನು ಮಾಡುವ ಮೂಲಕ ಖಂಡಿತ ಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪೆಯನ್ನು ಪಡೆಯಲು ಸಾಧ್ಯವಾಗುತ್ತದೆ ಹಿಂದೂ ಪುರಾಣಗಳ ಪ್ರಕಾರ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಅನೇಕ ರೀತಿಯ ತಂತ್ರಗಳನ್ನು ಮಾಡಲಾಗುತ್ತದೆ ಅನೇಕ ರೀತಿಯ ತಂತ್ರಗಳಲ್ಲಿ ಈ ತಂತ್ರವನ್ನು ಮಾಡುವ ಮೂಲಕ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತವೆ ಇನ್ನು ರಾತ್ರಿಗೆ ರಾತ್ರಿಯೇ ನಿಮ್ಮ ಜಾತಕ ಬದಲಾಗಬೇಕು ಅದೃಷ್ಟ ಚೆನ್ನಾಗಿ ಕೂಡಿ ಬರಬೇಕಂದ್ರೆ ಜಾತಕ ದೋಷಗಳು ದೂರವಾಗಿ ಜೀವನದಲ್ಲಿ ಹೆಚ್ಚು ಹಣವನ್ನು ನೋಡಬೇಕೆಂದ್ರೆ ಬೆಲ್ಲ ಹಾಗೂ ಕಾಳು ಮೆಣಸಿನಿಂದ ಈ ಪರಿಹಾರವನ್ನು ಮಾಡಬೇಕೆಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ ಸರ್ವ ಧನಾಕರ್ಷಣೆಗೆ ಮನೆಯಿಂದ ಹೊರ ಹೋಗಬೇಕಾದರೆ ಯಾರಾದರೂ ಸರಿ ಚಿಕ್ಕ ಬೆಲ್ಲದ ತುಂಡನ್ನು ಬಾಯಿಯಲ್ಲಿ ಹಾಕಿಕೊಂಡು ಹೋಗಬೇಕು ಇದರಿಂದ ಸೂರ್ಯನ ಬಲ ಹೆಚ್ಚಾಗುತ್ತದೆ ಸೂರ್ಯನು ಗ್ರಹಗಳ ರಾಜ ಸೂರ್ಯನ ಬಲ ನಿಮಗೆ ಇತ್ತು ಅಂದರೆ ನಿಮಗಿರುವಂತಹ ಜಾತಕ ದೋಷಗಳೆಲ್ಲ ದೂರವಾಗಿ ಇಡೀ ದಿನ ಸರ್ವ ಕಾರ್ಯ ಉಂಟಾಗುತ್ತದೆ ಅಂದುಕೊಂಡಂತಹ ಕೆಲಸಗಳಲ್ಲೆಲ್ಲ ಅಂದುಕೊಂಡಂತೆ ಯಶಸ್ಸು ಪ್ರಾಪ್ತಿಯಾಗುತ್ತೆ ಇದರಿಂದ ಧನಲಾಭವನ್ನು ಕೂಡ ನೀವು ನಿತ್ಯವೂ ಕಾಣಬಹುದು ಬನ್ನಿ ಊಹಿಸದ ರೀತಿಯಲ್ಲಿ ಉದ್ಯೋಗ ಸಿಗುವುದು ಭೂಮಿ ಗೃಹ ಪ್ರಾಪ್ತಿಯಾಗುವುದು ಆಕಸ್ಮಿಕವಾಗಿ ದುಡ್ಡು ಹೆಚ್ಚಾಗಿ ಸಿಗುವುದನ್ನು ಆಕಸ್ಮಿಕ ಧನಪ್ರಾಪ್ತಿಯೋಗ ಎಂದು ಕರೆಯಲಾಗುತ್ತೆ ಈ ರೀತಿ ಆಕಸ್ಮಿಕವಾಗಿ ಹಣ ಸಿಗಲು ಅದೃಷ್ಟ ಸಿಗಲು ಏನು ಮಾಡಬೇಕು ಮನೆಯ ಯಜಮಾನಿ ಮನೆಯ ಯಜಮಾನನ ಯಶಸ್ಸಿಗೋಸ್ಕರ ಮನೆಯವರ ಬಾಗಿಲಿಗೆ ದೀಪವನ್ನು ಬೆಳಗಿಸುವಾಗ ಮರೆಯದೆ ಆ ದೀಪಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ತಾ ಬರಬೇಕು ಮನೆಯ ಹೊಸ್ತಿಲಿನ ಎರಡೂ ಕಡೆ ದೀಪವನ್ನು ಇಟ್ಟು ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ತಾ ಬಂದರೆ ಆಕಸ್ಮಿಕವಾಗಿ ಧನಲಾಭವಾಗುವಂತಹ ಅದೃಷ್ಟ ಕೂಡಿ ಬರುತ್ತೆ ಆ ದೀಪದ ಜ್ವಾಲೆಯಿಂದ ಮನೆಯ ಒಳಗಿನ ಮನೆಯ ಹೊರಗಿನ ವಾತಾವರಣ ಕೂಡ ಶುದ್ಧಿಯಾಗುತ್ತಾ ಹೋಗುತ್ತೆ ದೀಪಾರಾಧನೆ ಮಾಡಿದ ಮೇಲೆ ದೀಪದಲ್ಲಿ ಏನಾದರೂ ಸಾಸಿವೆ ಎಣ್ಣೆ ಇದ್ದಿದ್ದರೆ ಅದನ್ನು ಯಾವುದಾದರೂ ಗಿಡದ ಬುಡಕ್ಕೆ ಹಾಕ್ತಾ ಬರಬೇಕು ಈ ರೀತಿ ಒಂದು ವರ್ಷದಲ್ಲಿ ಕನಿಷ್ಠ ನಲವತ್ತು ದಿನ ದೀಪಾರಾಧನೆಯನ್ನು ಮಾಡಿದರೆ ಆಕಸ್ಮಿಕವಾಗಿ ಪ್ರಾಪ್ತಿಯೋಗ ಕೂಡಿ ಬಂದು ಹಣದ ಸಿಹಿ ಹಾಗೂ ಉದ್ಯೋಗ ವ್ಯಾಪಾರ ವ್ಯವಹಾರದಲ್ಲಿ ಊಹಿಸದ ಅದೃಷ್ಟವನ್ನು ನೀವು ನೋಡಬಹುದು ಇನ್ನು ಮನೆಯಿಂದ ಹೊರ ಹೋಗಬೇಕಾದ್ರೆ ಹೊಸ್ತಿಲಿನ ಒಳಭಾಗದಲ್ಲಿ ನಿಂತು ಹೊಸ್ತಿಲಿನ ಹೊರಭಾಗಕ್ಕೆ ನಾಲ್ಕು ಕಾಳು ಮೆಣಸುಗಳನ್ನ ಚೆಲ್ಬೇಕು ನಂತರ ನಿಮ್ಮ ಬಲಗಾಲಿನಿಂದ ಆ ಕಾಳು ಮೆಣಸುಗಳನ್ನ ತುಳಿದು ನಂತರ ಕೆಲಸದ ನಿಮಿತ್ತ ಹೊರ ಹೋಗಬೇಕು ಒಂದು ಗಂಟೆ ಕಳೆದ ನಂತರ ಮನೆಯ ಸದಸ್ಯರು ಆ ಕಾಳುಗಳನ್ನು ತೆಗೆದು ಕಸಕ್ಕೆ ಎಸೆಯಬೇಕು ಮನೆಯಲ್ಲಿ ಯಾರೂ ಇಲ್ಲ ಎಲ್ಲರೂ ಕೆಲಸಕ್ಕೆ ಹೋಗ್ತೀವಿ ಅನ್ನೋದಾದರೆ ಸಂಜೆ ಮನೆಗೆ ಬಂದ ನಂತರ ನೀವೇ ತುಳಿದ ಆ ಕಾಳು ಮೆಣಸುಗಳನ್ನು ಕಸಕ್ಕೆ ಎಸೆಯಬೇಕು ಇದರಿಂದ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತೆ ಮಾಡುವ ಕೆಲಸಗಳಿಂದ ಹೆಚ್ಚಿನ ಹಣದ ಅರಿವನ್ನು ನೀವು ಸುಲಭವಾಗಿ ನೋಡಬಹುದು ಯಾರ ದೃಷ್ಟಿಯೂ ಕೂಡ ನಿಮಗೆ ತಾಗುವುದಿಲ್ಲ ಈ ಪರಿಹಾರವನ್ನು ಕೂಡ ಕೇವಲ ಒಂದು ವಾರ ಅಥವಾ ಹದಿನೈದು ದಿನ ಮಾಡಿ ನೋಡಿ ಅದೃಷ್ಟ ಕೂಡಿ ಬಂದು ಹಣದ ಲಾಭವನ್ನು ನೀವು ಕಾಣ್ತೀರ ಇನ್ನು ಯಾವ ವಾರ ಯಾವ ಉಪಾಯ ಮಾಡಿದರೆ ಆ ದಿನವೆಲ್ಲ ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತದೆ ಎಂದು ನೋಡೋದಾದರೆ ಸೋಮವಾರ ಇನ್ನು ಶನಿವಾರ ಎರಡನೆಯ ಶನಿವಾರ ಎರಡನೆಯದಾಗಿ ಇನ್ನು ಎರಡನೆಯದಾಗಿ ಅಶೋಕ ವೃಕ್ಷ ಮನೆಯ ಆವರಣದಲ್ಲಿ ಬೆಳೆಸಿದರೆ ತುಂಬ ಒಳ್ಳೆಯದು ಭವಿಷ್ಯೋತ್ತರ ಪುರಾಣದಲ್ಲಿ ಅಶೋಕ ವೃಕ್ಷವನ್ನು ಶಿವಪಾರ್ವತಿಯರ ಸ್ವರೂಪ ಎಂದು ವರ್ಣಿಸಲಾಗುತ್ತದೆ ಆದ್ದರಿಂದ ಅಶೋಕ ಸಸಿಯನ್ನು ಮನೆಯಲ್ಲಿ ತಂದು ನೆಟ್ಟು ಪೋಷಿಸುತ್ತಾ ಬರಬೇಕು ಇದರ ಜೊತೆಗೆ ಅತಿ ಮುಖ್ಯವಾಗಿ ಯಾರಿಗೆ ಮನೆಯಲ್ಲಿ ಹೆಚ್ಚು ಸಾಲದ ಸಮಸ್ಯೆ ಇರುತ್ತೆ ಹಣದ ಸಮಸ್ಯೆ ಇರುತ್ತೆ ಹಣದ ಅವಶ್ಯಕತೆ ತುಂಬ ಇರುತ್ತೆ ಅವರು ಅಶೋಕ ಸಸಿಯ ಅಥವಾ ವೃಕ್ಷದ ಬೇರನ್ನು ಮನೆಗೆ ತಂದು ಗಂಗಾ ಜಲದಲ್ಲಿ ತೊಳೆದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕು ನಿತ್ಯ ಪೂಜೆಯನ್ನು ಮಾಡುವಾಗ ಧೂಪವನ್ನು ತೋರಿಸುತ್ತಾ ಆರತಿಯನ್ನು ಬೆಳಗುತ್ತಾ ವಿಶೇಷವಾಗಿ ಆ ಬೇರಿಗೆ ಪೂಜಿಸಬೇಕು ಇದರಿಂದ ಮನೆಗೆ ಶೀಘ್ರ ಧನಾಗಮನ ಉಂಟಾಗುತ್ತೆ ಇನ್ನು ಆಲದ ಮರದ ಪರಿಹಾರವನ್ನು ಪಾಲಿಸಿದರೂ ಕೂಡ ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುತ್ತೆ ಏನು ಮಾಡಬೇಕು ಆಲದ ಮರ ಎಲ್ಲಾದರೂ ಕಂಡ್ರೆ ಆಲದ ಮರದಲ್ಲಿ ನೇತಾಡುವಂತಹ ಕೊಂಬೆಗಳು ಅಥವಾ ಬೇರನ್ನು ಕಟ್ಟಿ ಮನೆಗೆ ಬರಬೇಕು ಆಲದ ಮರದ ಬೇರನ್ನು ಕಟ್ಟುವಾಗ ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡುತ್ತಾ ಕಟ್ಟಬೇಕು ಇದರಿಂದ ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುತ್ತದೆ ಮನೆಯಿಂದ ಹೊರ ಹೋಗಬೇಕಾದ್ರೆ ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬ ನೋಡಿ ಮನೆಯಿಂದ ಹೊರಬರಬೇಕು ಇನ್ನೇನು ಮನೆಯಿಂದ ಹೊರಡ್ತಿದ್ದೀರಿ ಎಂದಾಗ ಕನ್ನಡಿಯನ್ನು ನೋಡಿ ನಂತರ ಮನೆಯಿಂದ ಹೊರ ಹೋಗಿ ಇದರಿಂದ ಲಾಭಗಳು ಉಂಟಾಗುತ್ತದೆ ಮಂಗಳವಾರ ಹೊರ ಹೋಗಬೇಕಾದ್ರೆ ಸಿಹಿ ಪದಾರ್ಥಗಳನ್ನು ಬಾಯಿಯಲ್ಲಿ ಹಾಕ್ಕೊಂಡು ಮನೆಯಿಂದ ಹೊರ ಹೋಗಿ ಇದರಿಂದ ಎಲ್ಲ ಕೆಲಸಗಳು ಆಗುತ್ತದೆ ಕಾರ್ಯ ಜಯ ಆಗುತ್ತದೆ ಬುಧವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಪುದೀನ ಎಲೆಗಳನ್ನು ಬಾಯಲ್ಲಿ ಹಾಕಿ ಹೊರಟ್ರೆ ಬುಧವಾರ ಇಡೀ ದಿನ ಎಲ್ಲದರಲ್ಲೂ ಜಯವನ್ನು ನೀವು ನೋಡುವಿರಿ ಗುರುವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಎರಡು ಮೂರು ಕಪ್ಪು ಸಾಸಿವೆಯನ್ನು ಬಾಯಲ್ಲಿ ಹಾಕೊಂಡು ಹೊರಡಿ ಶುಕ್ರವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಒಂದು ಚಮಚ ಮೊಸರನ್ನ ಬಾಯಲ್ಲಿ ಹಾಕೊಂಡು ಹೋಗಿ ಇದರಿಂದ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ ಶನಿವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಚೂರು ಹಸುವಿನ ತುಪ್ಪ ಅಥವಾ ಶುದ್ಧ ಶುಂಠಿಯ ತುಂಡನ್ನು ಬಾಯಿಯಲ್ಲಿ ಇಟ್ಕೊಂಡು ಹೋಗಬೇಕು ಭಾನುವಾರದ ದಿನ ಬಿಳಿ ಎಲೆಗಳನ್ನು ಜೇಬಿನಲ್ಲಿ ಇಟ್ಕೊಂಡು ಹೊರಡಿ ಇದರಿಂದ ಅಂದುಕೊಂಡಂತಹ ಕೆಲಸದಲ್ಲಿ ಜಯ ಇನ್ನು ಕವಡೆಯ ಪರಿಹಾರವನ್ನು ಪಾಲಿಸಿದರೂ ಕೂಡ ವಿಶೇಷವಾಗಿ ಮನೆಗೆ ಧನ ಗಮನವಾಗುತ್ತದೆ ಮನೆಯ ಯಜಮಾನ ಅಥವಾ ಯಜಮಾನಿಗೆ ವಿಶೇಷವಾಗಿ ಆಕಸ್ಮಿಕವಾಗಿ ಹಣ ಕೈಗೆ ಸಿಗ್ತಾ ಹೋಗುತ್ತೆ ಹಳದಿ ಬಣ್ಣದ ಆರು ಕವಡೆಯನ್ನು ತೆಗೆದುಕೊಳ್ಳಬೇಕು ಅದರ ಜೊತೆಗೆ ಕೇಸರಿ ಹೂ ಅಥವಾ ಕೇಸರಿಯನ್ನು ಸ್ವಲ್ಪ ಕವಡೆಯ ಜೊತೆಗೆ ಸೇರಿಸಿ ಒಂದು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯಲ್ಲಿ ನೀವು ದುಡ್ಡನ್ನು ಎಲ್ಲಿಡ್ತೀರೋ ಆ ಜಾಗದಲ್ಲಿ ಎತ್ತಿಡಬೇಕು ವಾರಕ್ಕೆ ಒಂದು ಸಲವಾದರೂ ಕೂಡ ಈ ವಿಶೇಷ ಮೂಟೆಗೆ ಪೂಜಿಸುತ್ತಾ ಇಷ್ಟದೇವರ ಪ್ರಾರ್ಥನೆ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು ಇದರಿಂದ ಶೀಘ್ರವಾಗಿ ಆಕಸ್ಮಿಕವಾಗಿ ಲಾಭ ಉಂಟಾಗುತ್ತದೆ ಇನ್ನು ಕೊನೆಯದಾಗಿ ಉಪ್ಪಿನಿಂದ ಈ ಪರಿಹಾರವನ್ನು ಪಾಲಿಸಿದರೂ ಕೂಡ ಧನಾಗಮನ ಬಹಳ ಸುಲಭವಾಗಿ ಆಗ್ತಾ ಹೋಗುತ್ತೆ ಯಾವುದಾದರೂ ಮಂಗಳವಾರ ಗುರುವಾರ ಶುಕ್ರವಾರ ಶನಿವಾರದ ದಿನ ಒಂದು ಗಾಜಿನ ಪಾತ್ರೆಗೆ ಕಲ್ಲುಪ್ಪನ್ನು ಹಾಕಬೇಕು ನಂತರ ಈ ಉಪ್ಪು ತುಂಬಿದ ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸರಿ ಈಶಾನ್ಯ ದಿಕ್ಕಿನಲ್ಲಿಡಬೇಕು ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸರಿ ಈಶಾನ್ಯ ದಿಕ್ಕಿನಲ್ಲಿಡಬೇಕು ಗಾಜಿನ ಪಾತ್ರೆ ಮೇಲೆ ಒಂದು ಚಿಕ್ಕ ತಟ್ಟೆಯನ್ನು ಮುಚ್ಚಿಡಬೇಕು ವಾರಕ್ಕೆ ಒಂದು ಬಾರಿ ಆ ಉಪ್ಪನ್ನು ಬದಲಿಸಿ ಮತ್ತೆ ಹೊಸ ಕಲ್ಲುಪ್ಪನ್ನು ಆ ಗಾಜಿನ ಬಟ್ಟಲಿಗೆ ಹಾಕಿ ಬದಲಿಸಿದ ಉಪ್ಪನ್ನು ಯಾವುದಾದರೂ ದೊಡ್ಡ ಮರದ ಗಿಡಕ್ಕೆ ಬುಡಕ್ಕೆ ಆಗ್ತಾ ಬರಬೇಕು ಈ ಒಂದು ಪರಿಹಾರವನ್ನು ಪಾಲಿಸಿದರೆ ಜಾತಕ ದೋಷಗಳು ಕಳೆದು ದೃಷ್ಟಿ ದೋಷಗಳು ಕಳೆದು ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುತ್ತೆ ಆಕಸ್ಮಿಕವಾಗಿ ಹಣದ ಲಾಭವಾಗಬೇಕು ಎಂದರೆ ಮನೆಯ ಹೊರಭಾಗದಲ್ಲಿ ಹೊಸ್ತಿಲಿನ ಮುಂಭಾಗದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು ಮನೆಯ ಆವರಣದಲ್ಲಿ ಅಶೋಕ ಸಸಿಯನ್ನು ಬೆಳೆಸಬೇಕು ಆಲದ ಮರದ ಬೇರನ್ನು ಕಟ್ಟಬೇಕು ದೇವರ ಕೋಣೆಯಲ್ಲಿ ಅಶೋಕ ವೃಕ್ಷದ ಬೇರನ್ನು ಇಡಬೇಕು ಕವಡೆಯ ಜೊತೆಗೆ ಕೇಸರಿ ಬೆರೆಸಿ ಇಡಬೇಕು ಕಲ್ಲುಪ್ಪನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿಡಬೇಕು ಇವುಗಳಲ್ಲಿ ಯಾವುದೇ ಪರಿಹಾರವನ್ನು ಪಾಲಿಸಿದರೂ ಕೂಡ ಅದೃಷ್ಟ ಮನೆಯ ಬಾಗಿಲನ್ನು ತಟ್ಟುತ್ತೆ ಊಹಿಸದ ರೀತಿಯಲ್ಲಿ ಹಣವನ್ನು ನೀವು ಖಚಿತವಾಗಿ ನೋಡಬಹುದು ಶುಕ್ರವಾರ ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ಮನೆಯ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಿ ಮೂರೇ ಮೂರು ಪದಾರ್ಥಗಳಿಂದ ಈ ಒಂದು ಗಂಟನ್ನು ಮಾಡಿಕೊಂಡು ಕಟ್ಟೋದ್ರಿಂದ ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಅಖಂಡ ರಾಜಯೋಗ ನಿಮ್ಮದಾಗುತ್ತದೆ ಕಷ್ಟಗಳೆಲ್ಲವೂ ದೂರವಾಗುತ್ತದೆ ಸ್ನೇಹಿತರೆ ಬಡತನದಿಂದ ಸಾಕಷ್ಟು ನೊಂದಿದ್ದೀರಾ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಕಷ್ಟಗಳ ಮೇಲೆ ಕಷ್ಟಗಳು ಇದೆ ಎಷ್ಟು ದುಡಿದ್ರೂ ಕೂಡ ಮತ್ತೆ ಮತ್ತೆ ಸಾಲುಗಳಾಗ್ತಾ ಇದೆ ಏನು ಮಾಡಬೇಕು ಅಂತ ತೋರ್ತಾ ಇಲ್ಲ ಹೇಗೆ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು ನಮ್ಮ ಮನೆಗೆ ಲಕ್ಷ್ಮಿಯನ್ನು ಯಾವ ರೀತಿಯಲ್ಲಿ ಅನುಗ್ರಹಿಸಿಕೊಳ್ಳಬೇಕು ಅಂತ ತಿಳಿದೇ ಇದ್ದರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ನೋಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ವೈದಿಕ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಅದ್ಭುತವಾದ ಒಂದು ಪರಿಹಾರ ಇದೆ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ ನಮಗೆ ದಾರಿದ್ರ್ಯ ಇದೆ ಮನೆಯಲ್ಲಿ ಕಷ್ಟ ಇದೆ ಕೈಯಲ್ಲಿ ಯಾವುದೇ ರೀತಿಯ ಹಣ ನಿಲ್ಲೋದಿಲ್ಲ ಬರೀ ಸಾಲ ಆಗ್ತಾ ಇದೆ ನೆಮ್ಮದಿನೇ ಇಲ್ಲ ಮನೆಯಲ್ಲಿ ಕುಟುಂಬದಲ್ಲಿ ಯಾವಾಗಲೂ ಗಲಾಟೆಗಳಾಗ್ತಾ ಇರುತ್ತೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ಒಂದಷ್ಟು ನಿಯಮಗಳನ್ನು ನಿತ್ಯ ಜೀವನದಲ್ಲಿ ಅನುಸರಿಸಬೇಕು ಅದರಲ್ಲಿ ಪ್ರಧಾನವಾದಂಥದ್ದು ಅಂತ ಅಂದರೆ ಮನೆಯ ಮುಖ್ಯದ್ವಾರ ಶುಭ್ರವಾಗಿರಬೇಕು ಮಂಗಳಕರವಾಗಿರಬೇಕು ಯಾವತ್ತೂ ಅಷ್ಟೇನೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಬೇಕು ದಾರಿದ್ರ್ಯ ಅನ್ನೋದು ಇರೋದಿಲ್ಲ ಅರಿಶಿನವನ್ನ ವಸ್ತಿಲಿಗೆ ಲೇಪನ ಮಾಡಿಕೊಂಡು ವಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬೇಕು ಯಾಕಂದರೆ ಈ ವಸ್ತಿಲು ಏನಿದೆ ಮುಖ್ಯ ಏನಿದೆ ಅಲ್ಲಿ ಲಕ್ಷ್ಮೀದೇವಿ ನಿವಾಸ ಮಾಡ್ತಿರ್ತಾಳೆ ಯಾವ ಮನೆಯಲ್ಲಿ ಮುಖ್ಯದ್ವಾರ ಅಲಂಕೃತವಾಗಿರುತ್ತೆ ಮುಖ್ಯದ್ವಾರದಲ್ಲಿ ನಿತ್ಯ ಶುಭವಾಗಿರುತ್ತೆ ರಂಗೋಲಿ ಅರಿಶಿನ ಕುಂಕುಮ ಇರುತ್ತೆ ಅಂಥ ಮನೆಗೆ ತಾಯಿ ಮಹಾಲಕ್ಷ್ಮಿ ಓಡಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ ವಿಪರೀತವಾದಂತಹ ದಾರಿದ್ರ್ಯ ಇದೆಯಾ ನಿಮಗೆ ಅಂತಂದ್ರೆ ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ ಮನೆಯನ್ನ ಶುಭ್ರವಾಗಿಟ್ಕೊಳ್ಬೇಕು ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ತಾಯಿ ನೆಲೆಯೂರುತ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ ಹಾಗಾಗಿ ಮನೆಯನ್ನ ಶುಭ್ರವಾಗಿ ಇಟ್ಕೊಳ್ಳಿ ಮುಖ್ಯದ್ವಾರದಲ್ಲಿ ಯಾವಾಗಲೂ ಅಷ್ಟೇ ದೀಪವನ್ನು ಉರಿಸಿ ಅಂದರೆ ಸಾಯಂಕಾಲದ ಸಮಯದಲ್ಲಿ ಸಂಧ್ಯಾ ದೀಪವನ್ನು ಮುಖ್ಯದ್ವಾರದಲ್ಲಿ ನಾವು ಎರಡು ಕಡೆ ಎರಡು ದೀಪವನ್ನು ಇಟ್ಟು ದೀಪವನ್ನು ಉರಿಸೋದ್ರಿಂದ ತಾಯಿ ಲಕ್ಷ್ಮೀ ದೇವಿ ಮನೆಗೆ ಬಂದು ನೆಲೆಯೂರ್ತಾಳೆ ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ಸಂಚಾರದಲ್ಲಿ ಇರ್ತಾಳೆ ಈ ಸಂಚಾರದಲ್ಲಿರುವಂತಹ ಸಂದರ್ಭದಲ್ಲಿ ಈ ಪ್ರಕಾರದಲ್ಲಿ ನಾವು ಮಾಡಿಕೊಳ್ಳೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಾನೆ ಹೇಳ್ಬೋದು ಹಾಗಾಗಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ನಿತ್ಯ ಜೀವನದಲ್ಲಿ ಅನುಸರಿಸಬೇಕಾಗುತ್ತದೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳೋದು ಹೆಣ್ಣು ಮಕ್ಕಳ ಕರ್ತವ್ಯವಾಗಿರುತ್ತದೆ ಶುಭ್ರವಾಗಿ ಇಟ್ಕೊಳ್ಳಿ ಅಂತಹ ಮನೆಗೆ ಮಾತ್ರ ತಾಯಿ ಬಂದು ನೆಲೆ ಇರುತ್ತಾಳೆ ಇಲ್ಲಾಂದರೆ ದಾರಿದ್ರ್ಯ ಬಂದು ಒಮ್ಮೆ ಮನೆಯಲ್ಲಿ ಕೂತ್ರೆ ಅಂತಂದರೆ ಬರೀ ಕಷ್ಟಗಳೇ ಬರುತ್ತದೆ ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಆಘಾತಗಳು ಬರುತ್ತೆ ನೀವು ಐಶ್ವರ್ಯ ಪಡ್ತೀರ ಸಾವು ನೋವು ಕಷ್ಟ ನಮಗೆ ಯಾಕಪ್ಪ ಈ ರೀತಿ ಅನ್ನುವಷ್ಟು ನಮ್ಮನ್ನ ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿಗೆ ಗುರಿಯಾಗಿಸಿ ಬಿಡುತ್ತೆ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ ಮನೆಯ ಮೂಲೆ ಮುಳುಗಳಲ್ಲಿ ಕಸವನ್ನು ತೆಗೆಯಿರಿ ನಿತ್ಯ ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಿ ಅಡುಗೆ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ ಆಹಾರ ಪದಾರ್ಥಗಳನ್ನು ಶುಭ್ರವಾಗಿಟ್ಟುಕೊಳ್ಳಿ ಬೀರುವನ್ನು ಶುಭ್ರವಾಗಿಟ್ಟುಕೊಳ್ಳಿ ಬೀರುವಿನಲ್ಲಿ ನೀಟಾಗಿ ಬಟ್ಟೆಗಳನ್ನು ಜೋಡಿಸಿ ಇಟ್ಟುಕೊಳ್ಳಿ ಬೀರುವಿನಲ್ಲಿ ಮೈಲಿಗೆ ಬಟ್ಟೆಗಳನ್ನು ಹಾಗೆ ವಾಸನೆ ಬರುವಂತಹ ಬಟ್ಟೆಗಳನ್ನು ಹಾಗೆ ಹುಟ್ಟು ತೊಟ್ಟಿರುವಂಥದ್ದನ್ನು ಮತ್ತೆ ಬೀರುವಲ್ಲಿ ಇಡೋದಕ್ಕೆ ಹೋಗಬೇಡಿ ಯಾಕಂದರೆ ಹಣ ಇಡುವಂತಹ ಜಾಗ ಶುಭ್ರವಾಗಿರಬೇಕು ಹಣ ಇಡುವಂತಹ ಜಾಗ ಸುಗಂಧ ಭರಿತವಾಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ ನೀವು ಬೀರುವಿನಲ್ಲಿ ಸ್ವಲ್ಪ ಸುಗಂಧ ಭರಿತವಾದಂತಹ ಪದಾರ್ಥಗಳನ್ನು ಇಟ್ಕೊಳ್ಬೇಕಾಗುತ್ತದೆ ಹಣ ಇಡುವಂತಹ ಜಾಗವನ್ನು ಶುಭ್ರವಾಗಿಟ್ಟುಕೊಳ್ಳಿ ಖಾಲಿ ಇರುವ ಪರ್ಸ್ಗಳನ್ನು ಅಲ್ಲಿ ಇಡೋದಕ್ಕೆ ಹೋಗಬೇಡಿ ಯಾಕಂದರೆ ಬೀರು ಯಾವಾಗಲೂ ಖಾಲಿಯಾಗಿದ್ದು ಬಿಡುತ್ತದೆ ಹಾಗೆ ಹಣವನ್ನು ನಾವು ಆಕರ್ಷಣೆ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ತಂತ್ರಗಳನ್ನು ಮಾಡಿಕೊಳ್ಳಬಹುದು ಹಣ ಆಕರ್ಷಣೆಗೆ ಅಂತ ನಾನಾ ರೀತಿಯ ತಂತ್ರಗಳನ್ನು ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತದೆ ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಳಬಹುದು ಅದೇ ರೀತಿಯಾಗಿ ಇವತ್ತು ಮುಖ್ಯದ್ವಾರದಲ್ಲಿ ಮೇನ್ ಆಗಿ ನಾವು ಏನು ಮಾಡಿಕೊಳ್ಬೇಕು ಮುಖ್ಯದ್ವಾರದಲ್ಲಿ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡಿಕೊಳ್ಬೇಕು ಮನೆಗೆ ಅಂತಂದರೆ ಏನು ಮಾಡಿಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ ಶುಕ್ರವಾರ ಅನ್ನೋದು ಶುಭ ಪ್ರದಾಯಕವಾದಂತಹ ದಿನ ಲಕ್ಷ್ಮಿ ಆ ದಿನ ಸಂಚಾರದಲ್ಲಿರುತ್ತಾಳೆ ಶುಕ್ರವಾರ ಲಕ್ಷ್ಮಿಗೆ ಅಂತ ಸೀಮಿತವಾದಂತಹ ಅಂಕಿತವಾದಂತಹ ದಿನ ಈ ದಿನ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ ಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತೀವಿ ಲಕ್ಷ್ಮಿಗೆ ಈ ದಿನ ಅಂದರೆ ಪ್ರತ್ಯೇಕವಾಗಿ ಶುಕ್ರವಾರಕ್ಕೆ ಒಮ್ಮೆ ಆದರೂ ಸರಿ ಅಮ್ಮನವರಿಗೆ ಆಗಿ ನೀವು ದೀಪಾರಾಧನೆ ತುಪ್ಪದ ದೀಪಾರಾಧನೆಯನ್ನು ನೀವು ಮಾಡಬೇಕಾಗುತ್ತದೆ ಸ್ನೇಹಿತರೆ ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ ಆ ತಾಯಿ ಅನುಗ್ರಹಿಸುತ್ತಾಳೆ ಅಂತಾನೆ ಹೇಳಲಾಗುತ್ತೆ ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ ಆ ತಾಯಿ ಅನುಗ್ರಹಿಸುತ್ತಾಳೆ ಅಂತಾನೆ ಹೇಳಲಾಗುತ್ತದೆ ಹಾಗಾಗಿ ತುಪ್ಪದ ದೀಪಾರಾಧನೆಯನ್ನು ತಪ್ಪದೇ ಮಾಡಿಕೊಳ್ಳಿ ಈ ರೀತಿಯಲ್ಲಿ ಮಾಡಿಕೊಂಡು ಸಾಯಂಕಾಲ ನಾನು ತಿಳಿಸಿಕೊಡುವಂತಹ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ ನೀವು ಮೊದಲು ಮುಖ್ಯದ್ವಾರವನ್ನೆಲ್ಲ ಶುಭ್ರವಾಗಿಟ್ಕೊಳ್ಳಿ ಯಾಕಂದರೆ ಮುಖ್ಯದ್ವಾರದಲ್ಲಿ ಧೂಳು ಇಲ್ಲದ ಹಾಗೆ ಅದನ್ನು ಒರೆಸಿ ಕ್ಲೀನ್ ಆಗಿ ನೀವು ಇಟ್ಟುಕೊಳ್ಳಬೇಕು ಮುಖ್ಯದ್ವಾರಕ್ಕೆ ದ್ವಾರಕ್ಕೆ ಮೇನಾಗಿ ನೀವು ಅದನ್ನು ಒರೆಸಿಕೊಂಡ ನಂತರ ಶುಕ್ರವಾರ ದಿನ ಮುಖ್ಯದ್ವಾರಕ್ಕೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ ಸ್ವಸ್ತಿಕ್ ಚಿತ್ರ ಧನಾಕರ್ಷಣೆಯನ್ನು ಮಾಡುತ್ತದೆ ಲಕ್ಷ್ಮಿ ಅನುಗ್ರಹ ಇರುತ್ತದೆ ದೇವತೆಗಳನ್ನು ಆಕರ್ಷಿಸುವಂತಹದ್ದು ಸ್ವಸ್ತಿಕ್ ಚಿತ್ರಕ್ಕೆ ಅಂತಹ ಒಂದು ಶಕ್ತಿ ಇದೆ ತಾಂತ್ರಿಕ ಶಾಸ್ತ್ರದಲ್ಲಿ ಸ್ವಸ್ತಿಕ್ ಚಿತ್ರ ಅಂದರೆ ಅತ್ಯಂತ ಅದ್ಭುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಹಾಗಾಗಿ ಸ್ವಸ್ತಿಕ್ ಚಿತ್ರವನ್ನು ಅರಿಶಿನದಿಂದ ಬರೆಯಿರಿ ಅರಿಶಿನದಿಂದ ಯಾವ ಪ್ರಕಾರದಲ್ಲಿ ಬರಿಬೇಕು ಅಂದರೆ ಸ್ವಲ್ಪ ಅರಿಶಿನ ಹಾಗೆ ಅದರ ಜೊತೆಗೆ ಒಂದು ಚೂರು ಗಂಧದ ಪುಡಿಯನ್ನು ಹಾಕಿಕೊಳ್ಳಬೇಕು ಎರಡನ್ನ ನೀವು ಮಿಶ್ರಣ ಮಾಡಿಕೊಳ್ಳಿ ಸ್ವಲ್ಪ ಗಂಗಾ ಜಲದ ಜೊತೆಗೆ ಮಿಶ್ರಣ ಮಾಡಿಕೊಂಡು ಆ ಒಂದು ಸುಗಂಧ ಭರಿತವಾದಂತಹ ಅರಿಶಿನದಿಂದ ನೀವು ಸ್ವಸ್ತಿಕ್ ಚಿತ್ರವನ್ನು ಬರೆದು ಆ ಸ್ವಸ್ತಿಕ್ ಚಿತ್ರಕ್ಕೆ ಸ್ವಲ್ಪ ಕುಂಕುಮದ ಬೊಟ್ಟುಗಳನ್ನು ಇಡಿ ಸ್ನೇಹಿತರೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ ಆ ನಂತರವಾಗಿ ನಾನು ತಿಳಿಸಿಕೊಟ್ಟಂತಹ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ ಇದಕ್ಕೆ ಬಹಳ ಸಿಂಪಲ್ಲಾಗಿ ಬೇಕಾಗಿರುವಂತಹ ಪದಾರ್ಥಗಳು ನಿಮ್ಮ ಮನೆಯಲ್ಲೇ ಸಿಗುವಂತಹ ಸುಲಭವಾಗಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂತಹ ಪದಾರ್ಥಗಳು ಅದರಲ್ಲಿ ಮುಖ್ಯವಾದಂತಹ ಪದಾರ್ಥ ಅಂದರೆ ಶುಕ್ರವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ ಕೆಂಪು ಬಣ್ಣದ ವಸ್ತ್ರ ಹೊಸದಾಗಿರಬೇಕು ಶುಭ್ರವಾಗಿರಬೇಕು ಚೆನ್ನಾಗಿ ಒಣಗಿರಬೇಕು ಆ ಥರದಾದಂತಹ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ ಒಂದು ಖರ್ಚಿಫ್ ಗಾತ್ರ ಅಂತ ಹೇಳ್ಬೋದು ಅಷ್ಟನ್ನು ತೆಗೆದುಕೊಂಡು ಅದರಲ್ಲಿ ನೀವು ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ ಒಂದು ನಾಣ್ಯ ಹಾಗೆ ಅದರ ಜೊತೆಗೆ ಒಂದೇ ಒಂದು ಅರಿಶಿನದ ಕೊಂಬು ಹಾಗೆ ಅದರ ಜೊತೆಗೆ ಒಂದೇ ಒಂದು ಬಟ್ಟಲು ಅಡಿಕೆ ಇದಕ್ಕೆ ಸ್ವಲ್ಪ ಯಾವುದಾದರೂ ಸುಗಂಧ ದ್ರವ್ಯ ಸೆಂಟ್ ಅನ್ನೋದನ್ನು ಏನು ಹೇಳ್ತೀವಿ ಅದನ್ನು ನೀವು ಸೇರಿಸಿಕೊಳ್ಳಬಹುದು ಅದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಚಿಟಿಕೆ ಅಕ್ಷತೆಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಆ ಗಂಟನ್ನಾಗಿ ಕಟ್ಟಿಕೊಳ್ಳಿ ಈ ಗಂಟನ್ನು ಕಟ್ಟಿಕೊಂಡು ಲಕ್ಷ್ಮಿ ಫೋಟೋ ಮುಂದೆ ಪೂಜೆ ಮಾಡಬೇಕಾದ್ರೇ ಅದನ್ನು ಇಟ್ಬಿಡಿ ಈ ಪರಿಹಾರವನ್ನು ನನ್ನ ಹಣಕಾಸಿನ ವೃದ್ಧಿಗಾಗಿ ನಾನು ಮಾಡಿಕೊಳ್ತಿದ್ದೀನಿ ತಾಯಿ ನೀನು ನಮ್ಮ ಮನೆಯಲ್ಲಿ ಯಾವತ್ತೂ ಶಾಶ್ವತವಾಗಿ ನೆಲೆಯೂರುವಂತಹ ಸಂಕಲ್ಪ ಪೂರ್ವಕವಾಗಿ ಮಾಡಿಕೊಳ್ಳಿ ಮಾಡಿಕೊಂಡ ನಂತರ ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆಯ ಒಳಗೆ ಈ ಒಂದು ಸಂಧ್ಯಾಕಾಲ ಏನಿದೆ ನೋಡಿ ಗೋಧೂಳಿ ಸಮಯ ಈ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಇದನ್ನು ಕಟ್ಟಿಬಿಡಿ ಸ್ನೇಹಿತರೆ ಕಟ್ಟಿ ಪ್ರತಿನಿತ್ಯ ನೀವು ಒಂದು ಹೂವನ್ನು ಇಟ್ಟು ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ದೀಪಗಳನ್ನು ತೋರಿಸಿಕೊಂಡು ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ ಪ್ರತಿ ಶುಕ್ರವಾರ ನೀವು ಬದಲಾಯಿಸುವಂಥದ್ದೇನಿಲ್ಲ ಒಂದು ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಬದಲಾಯಿಸಿದ್ರೂ ಕೂಡ ಆಗುತ್ತೆ ಈ ರೀತಿ ಮಾಡಿಕೊಂಡ ನಂತರ ನಿಮಗೆ ಖಂಡಿತವಾಗಿಯೂ ಅತ್ಯಂತ ಅದ್ಭುತವಾಗಿ ನಿಮಗೆ ಅದೃಷ್ಟ ಬರ್ತಾ ಇರುತ್ತೆ ಈ ವಸ್ತುಗಳನ್ನು ನೀವು ಒಂದು ರೂಪಾಯಿ ನಾಣ್ಯ ಏನಿರುತ್ತೆ ನೋಡಿ ಅದನ್ನು ನೀವು ಯಾವುದಾದರೂ ದೇವಾಲಯದ ಹುಂಡಿಯಲ್ಲಿ ಹಾಕಿಕೊಳ್ಳಿ ಬದಲಾಯಿಸಿದ ನಂತರ ಅರಿಶಿನದ ಕೊಂಬು ಅಡಿಕೆಯನ್ನು ನೀವು ಯಾವುದಾದರೂ ಗಿಡದ ಹತ್ರ ಹಾಕಿಕೊಳ್ಳಿ ಸ್ನೇಹಿತರೆ ಇಷ್ಟು ಸಿಂಪಲ್ಲಾಗಿ ಮಾಡಿಕೊಳ್ಳುವಂಥದ್ದು ಈ ಚಿಕ್ಕ ಪರಿಹಾರ ಮಾಡಿಕೊಂಡು ನೋಡಿ ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ ಕಷ್ಟಗಳೆಲ್ಲವೂ ದೂರವಾಗುತ್ತದೆ ಬಡತನ ಹೋಗಿ ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತದೆ ಸರಿ ಸ್ನೇಹಿತರೆ ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇನೆ ಈ ವಿಡಿಯೋ ಈ ಮಾಹಿತಿಯನ್ನು ತಪ್ಪದೇ ಲೈಕ್ ಮಾಡಿ ಶೇರ್ ಮಾಡಿ ನೀವು ಹೊಸಬರಾಗಿದ್ದರೆ ನಮ್ಮ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರುವ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು